ಈ ಒಂದು ಕಾರ್ಯಕ್ರಮ ವೇದಿಕೆ ಕಾರ್ಯಕ್ರಮ. ವೇದಿಕೆಯ ಈ ಕಾರ್ಯಕ್ರಮ ಇದೀಗ ಪ್ರಾರ್ಥನೆಯೊಂದಿಗೆ ಆರಂಭ ಆಗ್ತಾ ಇದೆ. ಪ್ರಾರ್ಥನೆಗಾಗಿ ನಮ್ಮ ಬಾಲ ಕಲಾವಿದ ಶಬರೀಶ್ ನಮ್ಮೊಂದಿಗೆ.
ಶರಣು ಸಿದ್ಧಿ ವಿನಾಯಕ, ಶರಣು ವಿದ್ಯ ಪ್ರದಾಯಕ, ಶರಣು ಪಾರ್ವತಿ ತನಯ ಮೂರ್ತಿ, ಶರಣು ಮೂಷಿಕ ವಾಹನ, ಶರಣು ಶರಣು. ಶರಣು ಸಿದ್ಧಿ ವಿನಾಯಕ, ಶರಣು ವಿದ್ಯ ಪ್ರದಾಯಕ, ಶರಣು ಪಾರ್ವತಿ ತನಯ ಮೂರ್ತಿ, ಶರಣು ಮೂಷಿಕ ವಾಹನ, ಶರಣು ಶರಣು. ನಿಟಿಲ ನೇತ್ರನೆ ದೇವಿ ಸುತನೆ, ನಾಗಭೂಷಣ ಪ್ರಿಯನೇ, ತಟಿತ ತಾಂಕಿತ ಕೋಮಲಾಂಗನೆ, ಕರ್ಣ ಕುಂಡಲಧಾರನೆ, ಶರಣು ಶರಣು. ಧನ್ಯವಾದಗಳು.
ಇಂದಿನ ಈ ಕಾರ್ಯಕ್ರಮದಲ್ಲಿ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆ ನೀಡಿದ ಸಬರೀಶ್ ಅವರಿಗೆ ಪ್ರೀತಿಯ ಧನ್ಯವಾದಗಳು. ರಂಗಶ್ರೀ ಕಲಾ ಸಂಸ್ಥೆ ವತಿಯಿಂದ ನಡೆಯುವ ಈ ದಿನದ ಅಪ್ಪು ಅವರ ಸವಿನೆನಪಿನಲ್ಲಿ ಅಪ್ಪು ಕರೋಕೆ ಟೀಮ್ ಪ್ರಸ್ತುತಪಡಿಸುವ ಈ ಒಂದು ಕಾರ್ಯಕ್ರಮ, ವಿಶೇಷವಾಗಿ ಮಕ್ಕಳ ಬೇಸಿಗೆ ಶಿಬಿರದ ಉದ್ಘಾಟನಾ ಸಮಾರಂಭ ಕೂಡ ವೇದಿಕೆಯಲ್ಲಿ ಮಾತ್ರವಲ್ಲದೆ ಜೆ.ಕೆ. ರಾಜು ಅಂತ ಖ್ಯಾತ ಗಾಯಕರು ಸರಿಗಮಪದಲ್ಲಿ ನಮ್ಮ ಕಲಾಕ್ಷೇತ್ರದಲ್ಲಿ ನಮ್ಮ ಒಡನಾಡಿಯಾಗಿದ್ದುಕೊಂಡು ಸರಿಗಮಪದಲ್ಲಿ ಹೋಗಿ ಈ ನಾಡಿಗೆ ಖ್ಯಾತ ಜೆ.ಕೆ. ರಾಜು ಅವರನ್ನ ಅಭಿನಂದಿಸುವಂತ ಒಂದು ಸುಂದರ ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ಹಾಗೆ ನಮ್ಮೊಂದಿಗೆ ಅಶ್ವಥ್ ಮೇಷ್ಟ್ರವರು ದಯವಿಟ್ಟು ಬರಬೇಕು, ವೇದಿಕೆ ನಮ್ಮೊಂದಿಗೆ ಜೊತೆಯಾಗಬೇಕು. ಅಶ್ವಥ್ ಅವರು ನಾನು ಪ್ರೀತಿಯಿಂದ ವೇದಿಕೆ ಬರಮಾಡ್ತೇನೆ. ಅಶ್ವಥ್ ಅವರು ದಯವಿಟ್ಟು ವೇದಿಕೆಗೆ ಪ್ರೀತಿಯಿಂದ. ಹಾಗೆಯೇ ಆಕರ್ಷ್ ವಜ್ರಮುನಿ ಇಂದಿನ ಮಕ್ಕಳ ನಾಟಕ ಶಿಬಿರದ ಉದ್ಘಾಟನೆಗಾಗಿ ಜೊತೆಯಾಗಬೇಕು. ಆಕರ್ಷ್ ವಜ್ರಮುನಿ ದಯವಿಟ್ಟು ವೇದಿಕೆ ಬರಬೇಕು. ಆಕರ್ಷ್ ವಜ್ರಮುನಿಯನ್ನ ಪ್ರೀತಿಯಿಂದ ವೇದಿಕೆ ಬರಮಾಡ್ತಾ ಇದ್ದೇನೆ. ಆದಷ್ಟು ಬೇಗ ನಾವು ಸಭಾ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡಿ ಮತ್ತೆ ಇನ್ನಷ್ಟು ಜನ ಗಾಯಕರು ಹಾಡುವರಿದ್ದಾರೆ. ಆ ನಿಟ್ಟಿನಲ್ಲಿ ಇಂದಿನ ಈ ರಂಗಶ್ರೀ ಕಲಾ ಸಂಸ್ಥೆಯ ಅಪ್ಪು ಕರೋಕೆ ಟೀಮ್ ಪ್ರಸ್ತುತಪಡಿಸುವ ಈ ಒಂದು ಸುಂದರ ಕಾರ್ಯಕ್ರಮಕ್ಕೆ ನಮ್ಮ ಕಾರ್ಯಕ್ರಮದಲ್ಲಿ ರಂಗಶ್ರೀ ಕಲಾ ಸಂಸ್ಥೆಯ ರೂವಾರಿಗಳು, ಪ್ರಧಾನ ಕಾರ್ಯದರ್ಶಿಗಳು, ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವಂತಹ ರಂಗಶ್ರೀ ರಂಗಸ್ವಾಮಿ ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಪ್ರೀತಿಯಿಂದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೆಯೇ ವೇದಿಕೆಯಲ್ಲಿ ಜೊತೆಯಾಗಿರುವಂತಹ ಸನ್ಮಾನ್ಯ ಪಾಪಣ್ಣವರಿಗೆ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಎನ್.ಟಿ. ಕೃಷ್ಣಪ್ಪ ಅವರಿಗೆ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಎಸ್.ಎಲ್.ಎನ್. ಸ್ವಾಮಿ ಅವರು ಕೂಡ ಪ್ರೀತಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಕಿಕ್ಕೇರಿ ಕೃಷ್ಣಮೂರ್ತಿ ಅವರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಪ್ರೀತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಚಂದನ್ ಹೆಗ್ಡೆ ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅಶ್ವಥ್ ಅವರು ಕೂಡ ಪ್ರೀತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆಯೇ ಆಕರ್ಷ್ ವಜ್ರಮುನಿ ಅವರ ಮೊಮ್ಮಗ ಅವರಿಗೆ ಕೂಡ ಪ್ರೀತಿಯಿಂದ ಸ್ವಾಗತವನ್ನು ಬಯಸ್ತಾ ಸಭಾ ಕಾರ್ಯಕ್ರಮ ಬೇಗ ಮುಗಿಸುವ ಉದ್ದೇಶದಿಂದ ಸ್ವಾಗತವನ್ನು ಅತ್ಯಂತ ಸೂಕ್ಷ್ಮವಾಗಿ ಮುಗಿಸಿದ್ದೇನೆ. ಈಗ ಜ್ಯೋತಿಯನ್ನ ಬೆಳಗಿಸಿ ಉದ್ಘಾಟಿಸಬೇಕು ಅಂತ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ನಮ್ಮ ಸಿ.ಕೆ. ರಾಮಮೂರ್ತಿಯವರು, ಎಲ್ಲರೂ ವೇದಿಕೆ ಎಲ್ಲರೂ ಜೊತೆಯಾಗಿ ಎಸ್ ಎಲ್ ಸ್ವಾಮಿ ಅವರು, ಜೆ ಕೆ ರಾಜರವರು, ಜಲ್ಮನ್ ರಾಮಚಂದ್ರ ಅವರು, ಆಮೇಲೆ ನಮ್ಮ ವೈರ್ಲೆಸ್ ಶ್ರೀನಿವಾಸ್ ಅವರು, ಜೊತೆಗೆ ನಮ್ಮ ಬೆಳ್ಳೂರು ಶಶಿಧರ್ ಅವರು, ಎಲ್ಲರೂ ಸೇರಿ ಜೊತೆಯಾಗಿ ಜ್ಯೋತಿಯನ್ನು ಬೆಳಗಿ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾದಂಥ ಚಾಲನೆಯನ್ನ ನೀಡಬೇಕು. ಅಪ್ಪು ಕರೋಕೆ ಟೀಮ್ ಅಂತ ಮಾಡಿ.
ವೇದಿಕೆ ಮುಂದಿರುವ ದೇವತಾ ಸ್ವರೂಪಿಗಳಾದ ಕಲಾ ಪೋಷಕರಿಗೆ ನನ್ನ ಅನಂತ ಅನಂತ ನಮಸ್ಕಾರಗಳು. ವೇದಿಕೆ ಮೇಲೆ ಅನೇಕ ಕ್ಷೇತ್ರದ ಗಣ್ಯರು ಆಸೀನರಾಗಿದ್ದಾರೆ. ಅವರೆಲ್ಲರ ಹೆಸರನ್ನು ನನ್ನ ಹೃದಯದಲ್ಲಿ ಸ್ಮರಿಸುತ್ತಾ, ಎಲ್ಲರಿಗೂ ಸಾಮೂಹಿಕವಾಗಿ ವಂದನೆಗಳನ್ನು ಅರ್ಪಿಸುತ್ತಾ ನನ್ನ ಮಾತನ್ನು ಮುಂದುವರಿಸ್ತೇನೆ. ಈ ಕಾರ್ಯಕ್ರಮ ಆಕಸ್ಮಿಕವಾಗಿ ಈ ವೇದಿಕೆ ರೂಪ ಪಡೀತು. ನಾಗರಾಜರವರು ಇವತ್ತು ಬಂದಿಲ್ಲ. ಕಾರಣ ಅವರಿಗೆ ಆರೋಗ್ಯ ನೋಡಿ, ಯಾವ ಟೈಮಲ್ಲಿ ಏನು. ಸರಿಗಮಪ ಶುರು ಆದ ಮೇಲೆ ರಾಜು ಅವರಿಗೆ ಇಡೀ ಕರ್ನಾಟಕದ ಮನ್ನಣೆ ಸಿಕ್ಕ ಮೇಲೆ, ಓ, ಈ ಹಾಡುಗಾರಿಕೆಗಳಿಗೂ ಇಷ್ಟು ಶಕ್ತಿ ಇದೆಯಾ? ನೀವೇನು ಇವತ್ತು ಯಾರ್ಯಾರು ಆಡ್ತಾ ಇದ್ದೀರೋ, ರಾಜು ಅವ್ರನ್ನ ಮಾದರಿಯಾಗಿ ಇಟ್ಟು ನೀವು ಮುಂದುವರಿಬೇಕು. ಕಾರಣ ಏನು ಅಂದರೆ, ಮುಂಚೆ ಹೇಳೋರು ಬಾತ್ರೂಮ್ ಸಿಂಗರ್ ಅಂತ, ಅದು ಈಗ ವೇದಿಕೆಗೆ ಬಂದಿದೆ. ಅಲ್ಲಿ ಅವ್ರಿಗೆ ಇಷ್ಟ ಬಂದಂಗೆ ಆಡ್ಕೊತಾ ಇದ್ರು. ಅಲ್ಲಿ ಯಾರು ಗುರುಗಳು ಇರಲಿಲ್ಲ. ಇಲ್ಲಿ ಗುರುಗಳು ಯಾರು ಅಂದರೆ ಆ ಟ್ರ್ಯಾಕೇ ಗುರು. ಹಾಗಾಗಿ ತುಂಬ ಕಷ್ಟ ಇದು. ಅಷ್ಟು ಚೆನ್ನಾಗಿ ನೀವೆಲ್ಲ ಮಾಡ್ತೀರಾ ಅಂತಂದರೆ ನಿಜವಾಗ್ಲೂ ನಮ್ಮ ರಂಗಶ್ರೀ ಕಲಾ ಯಾವುದೇನೋ ಗಾದೆ ಇದೆಯಲ್ಲ, ಯಾವ ಮರದಲ್ಲಿ ಏನು ಹಣ್ಣು ಇರುತ್ತೋ, ಯಾವ ವ್ಯಕ್ತಿಯಲ್ಲಿ ಏನು ಶಕ್ತಿ ಇರುತ್ತೋ ಯಾರಿಗೂ ಗೊತ್ತಿಲ್ಲ. ರಾಜರು ಇವತ್ತು ಆ ಮಟ್ಟಕ್ಕೆ ಹೋಗ್ತಾರೆ ಅಂತ ಅಂದಿದ್ರೆ ನಾವು ಕನಸು ಮನಸ್ಸಲ್ಲೂ ತಿಳ್ಕೊಂಡಿರಲಿಲ್ಲ. ಇಡೀ ಕರ್ನಾಟಕದಲ್ಲಿ ರಾಜವ್ರನ್ನ ಇವತ್ತು ಗುರುತಿಸ್ತಾ ಇದೆ. ಅದು ಯಾಕೆ ಗುರುತಿಸ್ತಾ ಇದೆ? ಅವರಲ್ಲಿದ್ದಂಥ ಶ್ರದ್ಧೆ, ಭಕ್ತಿ, ನಯ, ವಿನಯ, ಎಲ್ಲರಿಗೂ ಪ್ರೀತಿಯಿಂದ ಮಾತಾಡ್ತಾ ಇದ್ರು.
ಕೆಲವರು ಮೂರಾಡು ಚೆನ್ನಾಗಿ ಕಲ್ತು ಬಿಟ್ರೆ 30 ಅವತಾರ ಆಡ್ತಾರೆ. ಅದು ಆಡಬಾರ್ದು ಯಾವತ್ತೂ ಕೂಡ.
ನಮ್ಮೆಲ್ಲರಿಗೂ ಒಂದು ಬದುಕಿದೆ, ಎಲ್ಲರಿಗೂ ಬದುಕಿದೆ. ಹುಟ್ಟು ಮತ್ತು ಸಾವಿನ ನಡುವೆ ಇರ್ತಕ್ಕಂಥದ್ದೇ ಬದುಕು. ಬದುಕು ಅಂದರೆ ಜೀವಿಸುವುದು ಅಂತ ಅರ್ಥ. ಏನೇ ಬಂದರೂ ಕೂಡ ಬದುಕಬೇಕು. ಕಷ್ಟ, ಸುಖ, ನೋವು, ದುಃಖ, ದುಮ್ಮಾನ ಏನೇ ಇದ್ರೂ ಕೂಡ ಬದುಕಬೇಕು, ಜೀವಿಸಬೇಕು, ಈಸಬೇಕು, ಇದ್ದು ಜಯಿಸಬೇಕು. ಇದನ್ನೇ ದಾಸರು ಹೇಳಿರ್ತಕ್ಕಂಥದ್ದು. ಸಾವಿನ ನಂತರವೂ ಬದುಕಿದೆ ಅನ್ನೋದನ್ನು ಕೆಲವೇ ಕೆಲವು ವ್ಯಕ್ತಿಗಳು ಮಾತ್ರ ತೋರಿಸ್ಕೊಟ್ಟಿದ್ದಾರೆ. ಸಾವಿನ ನಂತರ ಬದುಕುವಂತಹ ಶಕ್ತಿ ಅವರಿಗಿದೆ. ಅವರು ಮಾಡಿರುವಂತಹ ಸಾಧನೆಯಿಂದ, ಅವರು ಬಿಟ್ಟುಕೊಟ್ಟಿರ್ತಕ್ಕಂತಹ ಅಗಾಧವಾಗಿರ್ತಕ್ಕಂಥ ನೆನಪುಗಳಿಂದ. ಅಂತಹ ಸ್ಮರಣೆ ಅಂತಂದರೆ ನಮ್ಮ ಕರ್ನಾಟಕದ ದೊಡ್ಡ ಮನೆ ಡಾಕ್ಟರ್ ರಾಜ್ಕುಮಾರ್ ಅವರ ಕುಟುಂಬ. ಅದು ಕೇವಲ ಒಂದು ಮನೆ ಅಲ್ಲ, ಸಾಂಸ್ಕೃತಿಕವಾದ ತೊಟ್ಟಿಲು, ಸಾಂಸ್ಕೃತಿಕ ತೊಟ್ಟಿಲು ಅಂತ ಕರೀತಾ ಇದ್ದೀವಿ. ಡಾಕ್ಟರ್ ರಾಜ್ಕುಮಾರ್ ಅವರನ್ನ ಹೇಗೆ ನೆನಪಿಸ್ಕೊಳ್ಬೇಕು ಅಂತಂದರೆ, ಅವರು ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನ, ಅವರು ಬಿಟ್ಟುಕೊಟ್ಟಿರ್ತಕ್ಕಂಥ ಮೌಲ್ಯಗಳು, ಅದು ನಮ್ಮನ್ನು ಸದಾ ಕಾಡಬೇಕು. ಅದೇ ನಮ್ಮ ಜೀವನದ ಆದರ್ಶವಾಗಬೇಕು. ಕನ್ನಡ ಚಿತ್ರರಂಗಕ್ಕೆ ಅವರು ಕೊಟ್ಟಿರ್ತಕ್ಕಂಥದ್ದು ಇರ್ಬೋದು 102, 104 ಚಿತ್ರಗಳು, ಅದು ಬಿಡಿ. ಡಾಕ್ಟರ್ ರಾಜ್ಕುಮಾರ್ ಅವರು ಅನ್ನಕ್ಕೆ ಕೊಟ್ಟ ಮಹತ್ವ ಇದೆಯಲ್ಲ, ಅದು ನಮಗೆ ಆದರ್ಶವಾಗಬೇಕು. ಇದು ಒಂದು ಉದಾಹರಣೆ. ಅವರ ಆತ್ಮೀಯ ಸ್ನೇಹಿತರು ತಿಪಟೂರಿನ ರಾಮಸ್ವಾಮಿಗಳು, ಅವರ ಸ್ನೇಹಿತರು ಇಲ್ಲಿ ಕುಳಿತಿದ್ದಾರೆ, ನಮ್ಮ ನಡುವಿನ ಕೆರೆಯವರು. ಇದ್ದಕ್ಕಿದ್ದಕ್ಕೆ ರಾಜ್ಕುಮಾರ್ ಅವರನ್ನು ಭೇಟಿ ಮಾಡಬೇಕು ಅಂತ ಅವ್ರಿಗೆ ಅನಿಸಿದಾಗೆಲ್ಲ ಹೋಗ್ತಾ ಇದ್ರು. ರಾಜ್ಕುಮಾರ್ ಅವರು ಮಾಡಿದ್ದು. ಮತ್ತೆ ಜೀವನದಲ್ಲಿ ಅವರು ಸಿಗರೇಟನ್ನ ಮುಟ್ಲೇ ಇಲ್ಲ. ಶ್ರೀನಿವಾಸ ಕಲ್ಯಾಣ ಚಿತ್ರೀಕರಣ ನಡೀತಾ ಇದೆಯಂತೆ, ಪಾತ್ರಧಾರಿಯಾಗಿದ್ದಾರೆ, ಪಾತ್ರ ಪ್ರವೇಶ ಆಗಿಬಿಟ್ಟಿದೆ, ಚಿತ್ರೀಕರಣ ಆಗಬೇಕು, ಶಾಟ್ ರೆಡಿ ಇದೆ. ಅಲ್ಲಿ ಯಾರೋ ಏನೋ ಮಾತಾಡ್ಬಿಟ್ರು, ಡಿಸ್ಟರ್ಬ್ ಆಗೋದು ರಾಜ್ಕುಮಾರ್ ಅವರು. ಅವರಿಗೆ ಸಾಮಾನ್ಯ ಕೋಪ ಬರೋದಿಲ್ಲ. ಇದ್ದಕ್ಕಿದ್ದಂತೆ ಏನೋ ಸೆಟ್ ಬಾಯಿಗೆ ಕೋಪದಲ್ಲಿ ಬೈದರು. ಆ ಕಡೆ ಹೋದ್ರು, ಅವ್ರಿಗೆ ಬೇಸರ ಆಗೋಯ್ತು. ನಾನು ಮಾಡ್ತಿರೋ ಪಾತ್ರ ಯಾವುದು? ಶ್ರೀನಿವಾಸನ ಪಾತ್ರ ಮಾಡ್ತಿದ್ದೀನಿ ನಾನು. ಯಾರು ಅವರ ನಿಜವಾಗಿರ್ತಕ್ಕಂಥ ವ್ಯಕ್ತಿತ್ವ, ಹೇಗೆ ನಡೆದರೋ ಹಾಗೆ ನುಡಿದರು, ಹೇಗೆ ನುಡಿದರೋ.